ಯೂಟ್ಯೂಬ್ನಲ್ಲಿ ತಮ್ಮದೇ ಶೈಲಿಯಲ್ಲಿ ಕಂಟೆಂಟ್ಗಳನ್ನು ಹಾಕಿ ರನ್ನರ್ ಅಪ್ ಆಗಿರೋ ರಕ್ಷಿತಾಗೆ ಕಂಗ್ರ್ಯಾಚುಲೇಷನ್. ಹಾಗೆ ಯೂಟ್ಯೂಬಲ್ಲೇ ತನ್ನ ಲೈಫನ್ನು ಸ್ಟಾರ್ಟ್ ಮಾಡಿ ಮುಂದೆ ಮುಂದೆ ಹೋಗಿ ಕಾಮಿಡಿ ಶೋಗಳನ್ನೆಲ್ಲ ಮಾಡಿ ಜನರ ಮೆಚ್ಚುಗೆ ಗಳಿಸಿ ಬಿಗ್ ಬಾಸಲ್ಲಿ ಬಿಗ್ ಬಾಸಿನ ಕಿರೀಟನ ತನ್ನ ಕೈಯಲ್ಲಿ ಎತ್ಕೊಂಡಿರೋ ಗಿಲ್ಲಿಯವರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. SUGAMA ಕ್ರಿಯೇಷನ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಿಗ್ ಬಾಸ್ ಮನೆ ಮಾತುಕತೆ ಇಷ್ಟು ದಿವಸ ಹೇಳಿದ್ವಿ, ಬಿಗ್ ಬಾಸ್ ಮನೆ ಒಳಗಡೆ ಏನು ನಡೀತಾ ಇತ್ತು ಏನು ಕತೆ ಅಂತ ಬಿಗ್ ಬಾಸ್ ಮನೆ ಮಾತುಕತೆನ ಮಾತಾಡ್ತಾ ಇದ್ವಿ. ಆದರೆ ಇವಾಗ ರನ್ನರ್ ಅಪ್ ಹಾಗೆ ವಿನ್ನರ್ ಆಗಿರೋ ಗಿಲ್ಲಿ, ರಕ್ಷಿತಾ ಹಾಗೆ ಉಳಿದವ್ರ ಕಂಟೆಂಟ್ ಕಂಟೆಂಟ್ ಕಂಟೆಸ್ಟೆಂಟ್ಸ್ಗಳ ಬಗ್ಗೆ ಮಾತಾಡ್ತಾ ಏನೇನು ನಡೀತಾ ಇದೆ ಅಂದ್ಕೊಂಡಿದ್ದೀರಾ ಹೊರಗಡೆ? ಬಿಗ್ ಬಾಸಿನ ವಿನ್ನರ್ ರನ್ನರ್ ವಿನ್ನರ್ ಇನ್ನೂ ಮಾತಾಡಿಲ್ಲ ಎಲ್ಲೂ, ಅವರ ಸಂಭ್ರಮದಲ್ಲಿದ್ದಾರೆ ಗಿಲ್ಲಿಯವರು. ಏನು ಅವರ ಊರಿನಲ್ಲಿ ಸ್ವಾಗತಗಳನ್ನು ನೋಡ್ತಾ ಇದ್ರೆ ಖುಷಿಯಾಗುತ್ತೆ. ನೋಡಿದ್ರೆ ಜನ ಎಷ್ಟು ಕೈ ಹಿಡಿತಾರೆ ಅಂತ ಒಂದೊಂದು ಸಲ ಖುಷಿ ಆಯಿತು. ಓಟ್ಗಳಿಂದ ಗೆದ್ದು ಗಿಲ್ಲಿಯವರು ಬಿಗ್ ಬಾಸ್ ಕಿರೀಟ ಪಡೆದಿದ್ದಾರೆ, ನಾವು ಖುಷಿ ಪಡ್ತಾ ಇದ್ದೀವಿ. ಹಾಗೆ Rakshitha runner ಅಪ್ ಆಗಿದ್ದಕ್ಕೂ ಖುಷಿ ಪಡ್ತಾ ಇದ್ದೀವಿ. ಯಾಕೆಂದರೆ ಇವರಿಬ್ಬರೂ ಒಂದು ಸಣ್ಣ ಯೂಟ್ಯೂಬ್ ಕಡೆಯಿಂದ ಮುಂದೆ ಬಂದವರು ಅಂತ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಯೂಟ್ಯೂಬನ್ನ ಮಾದರಿಯಾಗಿ ತಗೋಬೋದು ಅಂತ ಅನ್ನಿಸ್ತಾ ಇದೆ ಅಲ್ವಾ ಎಲ್ರೂ? ಎಲ್ರೂ ಅಂದರೆ ಎಲ್ಲರೂ ಅಲ್ಲ, ಪ್ರತಿಯೊಬ್ಬರೂ ಯಾವುದೋ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಬೇಕು ಅಂದರೆ ಸ ನೆಲದಿಂದನೇ ಸಾಧನೆ ಮಾಡಬೇಕಾಗತ್ತೆ. ಹನಿಗೂಡಿ ಹಳ್ಳ ಅಂತಾರಲ್ಲ, ಆ ಥರ ಗಿಲ್ಲಿ ಮತ್ತು ರಕ್ಷಿತಾ ಗೆಲುವು ಅಂತ ಅನ್ನಿಸ್ತಾ ಇದೆ. ನಿಮಗೆ ಏನನ್ಸುತ್ತೆ? ಯಾರೋ ಒಬ್ಬರು ಕಿರೀಟ ಗೆಲ್ಲೋದು ಕಂಪಲ್ಸರಿ ಅಲ್ವಾ? ಗಿಲ್ಲಿಯವರು ಆರು ಶೋಗಳನ್ನು ಮಾಡಿ ಗೆಲ್ಲಕ್ಕಾಗದೇ ಇರೋ ಕೊನೆ ಮಟ್ಟಕ್ಕೆ ಹೋಗಿ ವಾಪಸ್ ಬಂದಾಗ ಗಿಲ್ಲಿಯವರಿಗೆ ತುಂಬಾ ಬೇಜಾರಾಗಿರ್ಬೋದು. ಆದರೆ ಬಿಗ್ ಬಾಸ್ ಕೈ ಬಿಟ್ಟಿಲ್ಲ, ಬಿಗ್ ಬಾಸ್ ಕಿರೀಟ ಗಿಲ್ಲಿಯವರಿಗೆ ಸಿಕ್ಕಿದೆ. ಮುಂದಿನ ಜೀವನ ಒಳ್ಳೆಯದಾಗಿರಲಿ ಅಂತ ಹೇಳ್ತಾ, ಹಾಗೆ ರಕ್ಷಿತಾ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಇಷ್ಟೇ. ಟಿ ವಿ ಚಾನಲ್ ಚಾನಲ್ಗಳಲ್ಲಿ ಇಂಟರ್ವ್ಯೂನೆಲ್ಲ ನೋಡ್ತಾ ಇದ್ವಿ ನಿನ್ನೆ, ಅದ್ರ ಬಗ್ಗೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವಿನ್ನರ್ ಆಗಿ ಹೊರಗಡೆ ಬಂದವರು ಒಂದು ಒಳ್ಳೆ ಒಂದು ಇದಕ್ಕೆ ಹೋಗಬೇಕಲ್ವಾ?
ಅದಕ್ಕೂ ನಾವು ಜನನೂ ಸಪೋರ್ಟ್ ಮಾಡಬೇಕಾಗತ್ತೆ. ವಿನ್ನರ್ ಆಗಲಿ ರನ್ನರ್ ಆಗಲಿ ಬಿಗ್ ಬಾಸ್ ಮನೆ ಒಳಗಡೆ ಇರೋ ಇಪ್ಪತ್ನಾಲ್ಕು ಜನ ಕಂಟೆಸ್ಟೆಂಟ್ಸ್ ಕೂಡ ಯಾವ ಥರ ಇರ್ತಾರೆ ಹೊರಗಡೆ ಬಂದ ಮೇಲೆ ಅನ್ನೋದನ್ನು ನಾವು ಅವಾಗವಾಗ ಎಲ್ಲ ಒಂದು ಕಡೆ ನೋಡ್ತಾ ಇರ್ತೀವಲ್ವ. ಈಗ ಅಲ್ಲಿ ಇಪ್ಪತ್ನಾಲ್ಕು ಜನ ಅಷ್ಟು ದಿವಸ ಇದ್ದು ಕೆಲವರು ಬೇಗ ಹೊರಗಡೆ ಬಂದರು, ಕೆಲವರು ಕೊನೆಯವರೆಗೂ ಇದ್ದರು. ಆದರೆ ಅವರ ವ್ಯಕ್ತಿತ್ವಗಳನ್ನು ನಾವು ಬಿಗ್ ಬಾಸ್ ಮನೆ ಒಳಗಡೆ ನೋಡಿದ್ದೀವಿ, ಯಾವ ಥರ ಏನು ಕತೆ ಅಂತ. ಬಿಗ್ ಬಾಸ್ ಒಂದು ಎಂಟರ್ಟೈನ್ಮೆಂಟ್ ಶೋ ಅನ್ನೋದನ್ನು ಅರ್ಥ ಆಯಿತು ನಮ್ಗೆ ಇವಾಗ. ನಾನು ಇಷ್ಟು ಮುಂಚೆ ವಿಡಿಯೋದಲ್ಲಿ ಹೇಳಿದ್ದೆ, ವ್ಯಕ್ತಿತ್ವ ಇದು ವ್ಯಕ್ತಿತ್ವಗಳ ಆಟ ಮೊದಲನೇ ಪಾಠ ಅಂತ. ಯಾಕೆ ಅಂತ ಹೇಳಿದ್ದೀನಿ ಅಂದರೆ, ಫಸ್ಟ್ ಶೋ ನೋಡಿದ್ವಲ್ಲ ನಾವು ಬಿಗ್ ಬಾಸ್, ನೆನಪಿದೆಯಾ ನಿಮಗೆ? ರಾಘವೇಂದ್ರ ಅವರು ವಿನ್ ಆಗಿದ್ರಲ್ವ, ಅವರು ಬಿಗ್ ಬಾಸ್ ಮನೆ ಒಳಗಡೆ ಕರೆಕ್ಟಾಗಿ ವ್ಯಕ್ತಿತ್ವದ ಆಟದಿಂದನೇ ಗೆದ್ದಿರೋದು ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ನಾನು ಅದನ್ನು ಆ ಒಂದು ಲೈನನ್ನು ಹೇಳಿರೋದು. ಇವಾಗ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಬಂದಿರುತ್ತೆ. ಹನ್ನೆರಡು ವರ್ಷ ಆಗಿದೆ, ವ್ಯಕ್ತಿತ್ವದ ಆಟದ ಜೊತೆ ಎಂಟರ್ಟೈನ್ಮೆಂಟ್ ಶೋ ಆಗಿಬಿಟ್ಟಿದೆ ಇವಾಗ. ಅದಕ್ಕೆ ಜನ ಗಿಲ್ಲಿನ ಗೆಲ್ಲಿಸಿದ್ದಾರೆ, ಖುಷಿ ಆಯಿತು. ಇದಿಷ್ಟು ವಿಚಾರ. ಆದರೆ ಇವಾಗ ಇಂಟರ್ವ್ಯೂಗಳನ್ನೆಲ್ಲ ನೋಡ್ತಾ ಇದ್ದಾಗ ನನಗೆ ಒಂದು ಕಡೆ ಬಿಗ್ ಬಾಸಿನ ಕಂಟೆಸ್ಟೆಂಟೇ ಒಬ್ಬರು ಮಾತಾಡಿರೋ ರೀತಿ ನನಗೆ ಇಷ್ಟ ಆಗಿಲ್ಲ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ಯಾರು ಏನು ಅನ್ನೋದನ್ನು ನೀವು ವಿಚಾರ ಮಾಡಿ. ಅವ್ರು ಹೇಳಿದ್ರು ಬಿಗ್ ಬಾಸನ್ನ ಗೆದ್ದಿರೋದು ಬಡವ ಅಂತ, ಬಟ್ಟೆಗಳಿ ಬಟ್ಟೆ ಹಾಕ್ಕೊಂಡಿರೋದು ಬಡವ ಅಂತ ತೋರಿಸಿ ಬಿಗ್ ಬಾಸನ್ನ ಗೆದ್ದಿರೋದು ಅನ್ನೋ ಒಂದು ಮಾತು ಹೇಳಿದ್ರು. ಅದು ನನಗೆ ಸ್ವಲ್ಪ ಇಷ್ಟ ಆಗಿಲ್ಲ, ಬೇಜಾರಾಯಿತು. ನಿಮ್ಗೆ ಏನು ಅನಿಸುತ್ತೋ ಗೊತ್ತಿಲ್ಲ. ನಿಜನಾ ಗಿಲ್ಲಿ ತನ್ನ ಬಟ್ಟೆ ವಿಚಾರದಲ್ಲಿ ಆ ಥರ ಮಾಡಿದಾರ? ಬಿಗ್ ಬಾಸ್ ನೀವು ಓಟ್ ಹಾಕಿದವರು, ಗಿಲ್ಲಿಗೆ ಓಟ್ ಹಾಕಿದವರು, ನಾನು ಹಾಕಿದ್ದೀನಿ ಅಂದರೆ ನಾನು ಜಾಸ್ತಿ ಪರ್ಸೆಂಟ್ ಹಾಕಿಲ್ಲ, ಅಲ್ಲಲ್ಲಿ ಒಂದು ಐದು ಓಟ್ ಮಾತ್ರ ಗಿಲ್ಲಿಗೆ ಹಾಕಿರೋದು, ಉಳಿದಿದ್ದೆಲ್ಲ ರಕ್ಷಿತಾಗೆ ಹಾಕಿದ್ದೀನಿ ನಾನು. ಅಂದರೆ ಕೊನೆಯ ಇದರೊಳಗಡೆ ನೀವು ಓಟ್ ಹಾಕಿದ್ದೀರಿ ಗಿಲ್ಲಿಗೆ, ನೀವು ಗಿಲ್ಲಿ ಬಟ್ಟೆ ನೋಡಿ ಓಟ್ ಹಾಕಿದ್ದೀರಾ? ಇಲ್ಲ ಅಲ್ವಾ? ಯಾರಾದರೂ ಬಟ್ಟೆ ನೋಡಿ ಓಟ್ ಹಾಕ್ತಾರಾ? ಗಿಲ್ಲಿ ಬಡವ ಅಂತ ತೋರಿಸ್ಕೊಂಡಿದ್ದಾನ? ಗಿಲ್ಲಿ ಬಡವ ಅಂತ ಆ್ಯಕ್ಟ್ ಮಾಡಿ ಗಿಲ್ಲಿ ಬಿಗ್ ಬಾಸನ್ನು ಗೆದ್ದಿದ್ದಾನೆ ಅಂತ ನಿನ್ನೆ ರ ಸೆಕೆಂಡ್ ರನ್ನರ್ ಅಪ್ ಕನ್ನಡದ ಹೋರಾಟಗಾರರು ಇಂಗ್ಲೀಷ್ನಲ್ಲಿ ಸ್ಪೀಚ್ ಕೊಟ್ರಲ್ಲ, ಅವರು ಎಲ್ಲೋ ಒಂದು ಕಡೆ ನೋಡಿದೆ ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇರೋದು, ಗಿಲ್ಲಿ ಗೆದ್ದಿರೋದು ಬಡವ ಅಂತ ಆ್ಯಕ್ಟ್ ಮಾಡಿ ಅಂತ. ನೋಡಿ, ಎಷ್ಟು ಲಕ್ಷಾಂತರ, ಎಷ್ಟೋ ತರ್ಟಿ ಸೆವೆನ್ ಕ್ರೋರ್ಸು ಅಂತ ಏನೋ ಹೇಳಿದ್ರಲ್ವ ವಿನ್ನರ್ ಆಗಿರೋರಿಗೆ ಬಂದಿರೋ ಓಟ್ಗಳು ಅಂತ. ಅಷ್ಟು ಜನ ಓಟ್ ಹಾಕಿದ್ದಾರೆ ಅಂದರೆ ಬಡವ ಅಂತ ಹಾಕಿರ್ತಾರ? ಎಂಟರ್ಟೈನ್ಮೆಂಟ್ ಸಿಕ್ಕಿದೆ ಅವರಿಗೆ ಹಾಕಿದ್ದಾರೆ.
ನೀವೇನಂತೀರಿ? ನಿಜಾನಾ? ನೀವೇನಾದರೂ ಓಟ್ ಹಾಕಿದರೆ ನಿಮ್ಮ ಓಟಿನ ವ್ಯಾಲ್ಯೂನ ಕಳೀತಾ ಇದ್ದಾರೆ ನೋಡಿ ಹೊರಗಡೆ ಹೇಗಿದೆ ಅಂತ. ನಾನು ಈ ರಿವ್ಯೂ ಸ್ಟಾರ್ಟ್ ಮಾಡಿದ್ದು ಕೂಡ ಅವ್ರು ಆಡಿರೋ ಮಾತಿಗೇನೆ, ರಕ್ಷಿತಾ ಬಗ್ಗೆ ಕೇವಲವಾಗಿ ಮಾತಾಡಿರೋದಕ್ಕೋಸ್ಕರನೇ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡಿರೋದು. ಬಟ್ಟೆಯಿಂದ ಅಳಿಬೇಡಿ ಯಾರನ್ನು ಅಂತ, ಎಲ್ಲಿಂದ ಬಂದಿದ್ದಾರೆ ಇವರು ಹಾಗೆ ಹೀಗೆ ಅಂತ ಏನೇನೋ ಮಾತಾಡಿದ್ರಲ್ಲ ಸ್ಟಾರ್ಟಿಂಗ್ ಮೂರನೇ ವಾರದಲ್ಲ ಏನೋ, ಅವಾಗಿಂದ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿರೋದು. ಕೋಪ ಬಂದು ಇವಾಗ ನೋಡ್ತೀನಿ ಹೊರಗಡೆ ಬಂದಮೇಲೆ ಮತ್ತೆ ಸೇಮ್ ಅದೇ ಇದನ್ನು ಗಿಲ್ಲಿ ಮೇಲೆ ತಿರ್ಸ್ಬಿಟ್ಟಿದ್ದಾರೆ. ಹೇಗಿದೆ ಜನ ನೋಡಿ. ಇಂಥವರೆಲ್ಲ ಇಂಥವ್ರು ರಾಜಕೀಯಕ್ಕೆ ಬರ್ತಾರೆ, ರಾಜಕೀಯ ಸಪೋರ್ಟ್ಗಳು ಕಾಣಿಸ್ತಾ ಇದ್ದಾವಲ್ಲಿ. ಒಂದು ಹೆಣ್ಣಾಗಿ ಹೆಣ್ಣಿನ ಬಗ್ಗೆನೇ, ಹೆಣ್ಣಿನ ಬಟ್ಟೆ ಬಗ್ಗೆ ಮಾತಾಡಿರೋ ಇಂಥವರು ಸಮಾಜಕ್ಕೆ, ಸಮಾಜದಲ್ಲಿ ಹೆಣ್ಣುಗಳಿಗೆ ಸಪೋರ್ಟ್ ಮಾಡ್ತೀವಿ ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಇದು ಸರಿನಾ? ಏನು ಅನಿಸುತ್ತೆ ನಿಮಗೆ? ವಿಚಾರಗಳನ್ನು ಶೇರ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಇದೇ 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 ಥರ ಮಾತಾಡಿರೋ ವ್ಯಕ್ತಿ ರಕ್ಷಿತಾ ರಕ್ಷಿತನ್ನ ಬಿಗ್ ಬಾಸ್ ಅವರು ಗುರುತಿಸಿ ಒಳಗೆ ಕಳಿಸಿರುವಾಗ ಇದೇ ವ್ಯಕ್ತಿ ರಕ್ಷ ರಕ್ಷಿತನ್ನ ಹೊರಗೆ ಕಳಿಸಿದ್ರು. ಏನಂತ, ನಿನಗಿನ್ನು ಬೇ ಟೈಮ್ ಚ ಬೇರೆ ಇದೆ, ನೀನು ಹೊರಗಡೆ ಇನ್ನು ಮಾಡೋಕ್ಕೆ ಬೇಕಾದಷ್ಟು ಕೆಲಸ ಇದೆ, ಅದೆಲ್ಲ ಮಾಡಿ ಒಳಗಡೆ ಬಾ ಅನ್ನೋ ಥರ ರಕ್ಷಿತನ್ನ ಹೊರಗಡೆ ಕಳಿಸ್ಬಿಟ್ರು. ಅದೇ ರಕ್ಷಿ ಅಶ್ವಿನಿ ಗೌಡ ಅವರು ಒಂದು ಹೆಣ್ಣು ಮಗುವಿಗೆ ನಾನು ಹೆಣ್ಮಗುನ ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳೋರೇ ರಕ್ಷಿತನ ಫಸ್ಟ್ ದಿನಾನೇ ಹೊರಗಡೆ ಕಳಿಸಿದ್ರು. ಇವಾಗ ಲಾಸ್ಟಲ್ಲಿ ರಕ್ಷಿತಾ ಗ್ರೇಟ್ ಅಂತ ಅವ್ರ ಬಾಯಿನೇ. ಅಂದರೆ ಇದರೊಳಗೆ ಯಾವುದನ್ನ ನಂಬಬೇಕು ನಾವು? ಮತ್ತೆ ಅದಲ್ಲದೆ ಇವಾಗ ಇಂಟರ್ವ್ಯೂಲ್ಲಿ ಕೂತ್ಕೊಂಡ್ಬಿಟ್ಟು ಬಟ್ಟೆಯಿಂದ ಅಂತ ಉದಾಹರಣೆ ಕೊಡ್ತೀನಿ. ನಮ್ಮ ಮನೇಲಿ ನಮ್ಮ ಮನೆಯವರು ಬಟ್ಟೆ ಬಗ್ಗೆ ಏನಾರು ಮಾತಾ ಒಳ್ಳೆ ಶರ್ಟ್ ಹಾಕೊಳ್ಳಿ, ಎಲ್ಲರೂ ಹೋಗುವಾಗ ಮದುವೆ ಮನೆಗೆ ಅಲ್ಲಿ ಇಲ್ಲಿ ಎಲ್ಲ ಹೋಗುವಾಗ ನಾವು ಹೇಳ್ತೀವಲ್ವ, ಬಟ್ಟೆ ಒಳ್ಳೆ ಬಟ್ಟೆ ಹಾಕ್ಕೊಳ್ಳಿ ಅಂತ. ನಾವು ಮಾಮೂಲು ನಾವು ಅದು ಮಾಮೂಲಾಗಿ ಎಲ್ಲರೂ ಹೇಳ್ತಾರೆ ಪ್ರತಿ ಮನೇಲೂ, ಎಲ್ಲರೂ ಹೊರಗಡೆ ಹೋಗಬೇಕಾದ್ರೆ ಒಳ್ಳೆ ಬಟ್ಟೆ ಹಾಕ್ಕೊಳ್ಳಿ ಅದು ಇದು ಅಂತ. ಅವಾಗ ಅವ್ರು ಒಂದೇ ಮಾತು ಹೇಳ್ತಾರೆ, ನನ್ನನ್ನು ಯಾರು ಬಟ್ಟೆ ನೋಡಿ ಮಾತಾಡ್ಸಲ್ಲ, ನಮ್ಮಿಬ್ಬರಿಗೆ ಜಗಳ ಕೂಡ ಜಾಸ್ತಿ ಆಗ್ತಾ ಇರೋದು ಬಟ್ಟೆ ವಿಷಯದಲ್ಲೇ, ಒಂದು ಒಳ್ಳೆ ಬಟ್ಟೆ ಹಾಕ್ಕೊಳ್ಳಿ ಅಂತ ನಾನು ಹೇಳ್ತಾ ಇರ್ತೀನಿ. ಅಂದರೆ ಒಳ್ಳೇದಂದ ತಕ್ಷಣ ಸೂಟು ಬೂಟು ಅಂತಲ್ಲ, ನೀಟಾಗಿರೋ ಬಟ್ಟೆ ಹಾಕ್ಕೊಳ್ಳಿ ಅಂದರೆ ಅವ್ರು ಒಂದೇ ಮಾತು ಹೇಳ್ತಾರೆ, ಏನಂದರೆ ಹಾಕ್ತಾರೆ ಅದು ಬೇರೆ, ಆದರೆ ಅವ್ರು ಹೇಳೋ ಮಾತೇನೆಂದರೆ ನನ್ನನ್ನು ಬಟ್ಟೆ ನೋಡಿ ನನ್ನನ್ನು ಯಾರೂ ಅಳಿಯಲ್ಲ, ನನ್ನ ಮುಖ ನೋಡಿ ಮಾತಾಡ್ತಾರೆ ಅಂತ ಹೇಳ್ತಾರೆ ಅವ್ರು. ಯಾವಾಗಲೂ ಅದೊಂದೇ ಮಾತು ಹೇಳ್ತಾ ಇರ್ತಾರೆ, ಯಾವಾಗಲೂ ಮುಖ ನೋಡಿ ಮಾತಾಡ್ತಾರೆ ಅಂತ. ಕೆಲ ತುಂಬ ಜನ ಅದನ್ನೇ ಹೇಳ್ತಾರೆ, ಯಾರು ಬಟ್ಟೆ ನೋಡಿ ಮಾತಾಡಲ್ಲ, ನನ್ನ ಮುಖ ನೋಡಿ ನನ್ನ ಮುಖ ನೋಡಿ ಮಾತಾಡ್ತಾರೆ ಅಂತ ತಮಾಷೆಗೂ ಹೇಳ್ತಾರೆ. ಅದು ಅದು ನಿಜಾನೇ ಅದು.
ಗಿಲ್ಲಿನ ಬಟ್ಟೆನೆಲ್ಲ ನೋಡಿ ಯಾರು ಓಟ್ ಹಾಕಿದಾರಾ? ಇಲ್ಲ ಅಲ್ವಾ? ಬಿಗ್ ಬಾಸ್ ಮನೆ ಹೇಗಾಗಿತ್ತು ಅಂದ್ರೆ, ನಾನು ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೆ, ಸ್ವಲ್ಪ ಅಪ್ಲೋಡ್ ಆಗೋದು ಸ್ವಲ್ಪ ಇದಾಯಿತು, ಅದಕ್ಕೆ ಅದನ್ನು ಆ ಭಾಗನ ತೆಗೆದಿದ್ದೀನಿ ನೋಡಿ. ಬಿಗ್ ಬಾಸ್ ಎಷ್ಟು ಮನೆ ಥರ ಅನ್ನಿಸ್ತಾ ಇತ್ತು ಅಂದರೆ, ಬಿಗ್ ಬಾಸಲ್ಲಿ ಲೈವ್ ಬರ್ತಾ ಇತ್ತಲ್ವ, ನಾನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಗ್ ಬಾಸಲ್ಲಿ ಅವರು ಎಲ್ಲ ಎಬ್ಸೋದೆಲ್ಲ ಹಾಡು ಎಲ್ಲ ಸ್ಟಾರ್ಟ್ ಆಗ್ತಿತ್ತಲ್ವ ಲೈವು, ಅವಾಗಿಂದ ವಿ ಆನ್ ಮಾಡಿರ್ತಿದ್ದೆ ವಿಡಿಯೋನ, ಟಿ ವಿನ ಲೈವ್ ಬರ್ತಾ ಇತ್ತಲ್ವ ಆ ಲೈವ್ನ. ಯಾಕೆಂದ್ರೆ ಅಷ್ಟು ಒಂಥರ ಅವರೆಲ್ಲರೂ ನಮ್ಮ ಮನೆ ಒಳಗಿದ್ದಾರೇನೋ ಅಂತ ಅನ್ನಿಸ್ತಾ ಇತ್ತು. ನಾನೇನು ಟಿ ವಿ ನೋಡ್ತಾ ಕೂತ್ಕೊಂತಿರ್ಲಿಲ್ಲ, ಬೇರೆ ಕೆಲಸಗಳನ್ನು ಮಾಡ್ಕೋತಾ ಇದ್ದೆ. ಆದರೆ ಕಿವಿಗೆ ಅವ್ರ ಮಾತೆಲ್ಲ ಕೇಳಿಸ್ತಾ ಇರಬೇಕಾದ್ರೆ ಒಂಥರ ಖುಷಿ ಕೊಡ್ತಾ ಇತ್ತು. ಅಂದರೆ ಆ ಲೈವಲ್ಲಿ ನಮ್ಗೆ ಅಷ್ಟೊಂದು ಜಗಳ ಗಿಗಳ ಎಲ್ಲ ಏನು ಕೇಳಿಸ್ತಾ ಇರಲಿಲ್ಲ, ಒಂಥರ ಅದು ನಾರ್ಮಲ್ ಆಗಿರ್ತಾ ಇತ್ತು. ಮಾಮೂಲಾಗಿ ಎಡಿಟಿಂಗ್ ಎಲ್ಲ ಮಾಡಿದ ಮೇಲೆ ಶೋ ಅಲ್ಲಿ ಬರುವಾಗ ಅದು ಸ್ವಲ್ಪ ಜೋರಾಗಿ ಕೇಳಿಸ್ತಾ ಇತ್ತು, ಬಿಟ್ಟರೆ ಮಾಮೂಲು ನಾರ್ಮಲ್ಲಾಗಿ ಮನೆ ಒಳಗೆ ನಾವೆಲ್ಲ ಮನೇಲಿ ಒಬ್ರೊಬ್ರು ಏನೋ ಒಂದು ಮಾತಾಡ್ಕೊಂತ ಜಗಳ ಮಾಡ್ಕೊಂತ ಕೆಲಸ ಮಾಡ್ತಾ ಆ ಥರ ಇರ್ತಿದ್ವಲ್ಲ, ಆ ಥರ ಒಂದು ಫೀಲ್ ಕೊಡ್ತಾ ಇತ್ತು. ಈಗ ನನಗೆ ಎರಡು ದಿವಸದಿಂದ ನಿಜವಾಗ್ಲೂ ಬೋರ್ ಆಗ್ತಾ ಇದೆ. ಒಂಥರ ಮನೇಲಿ ನಮ್ಮ ಮನೇಲಿ ಎಷ್ಟೋ ಜನ ಇದ್ರು, ಅವರೆಲ್ಲ ಎಲ್ಲೋ ಹೊರಟೋಗ್ಬಿಟ್ಟಿದ್ದಾರೆ ಅನ್ನೋ ಫೀಲ್ ಕೊಡ್ತಾ ಇದೆ. ಯಾಕೆಂದರೆ ಅಷ್ಟಕ್ಕೂ ಮುಂಚೆ ನಮ್ಮ ಮನೇಲೂ ಮದುವೆ ಎಲ್ಲ ಆಗಿರೋದ್ರಿಂದ ಜನ ಎಲ್ಲ ಜಾಸ್ತಿ ಇದ್ರು. ಬಿಗ್ ಬಾಸ್ ಸ್ಟಾರ್ಟ್ ಮಾಡಬೇಕಾದ್ರೆ ಮುಂಚೆ, ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ, ಆಮೇಲೆ ಎಲ್ಲರೂ ಹೊರಟೋದ್ಮೇಲೆ ಸ್ವಲ್ಪ ಬೇಜಾರಾಗಿತ್ತು ಮನೇಲಿ. ನಮಗಿಬ್ ನಾವಿಬ್ಬರೇ ಇರ್ತಾಯಿದ್ವಿ, ಬೇಜಾರಾಗ್ತಿತ್ತು. ಆವಾಗ ಬಿಗ್ ಬಾಸ್ ಸ್ಟಾರ್ಟ್ ಆಯಿತು, ಅದು ಕಂಟಿನ್ಯೂಸ್ ಆಗಿ ನೋಡ್ತಾ ಬಂದ್ವಲ್ಲ, ಒಂಥರ ಫೀಲ್ ಕೊಡ್ತಾಯಿತ್ತು, ಮನೆ ಫೀಲು, ಮನೆ ಒಳಗೆ ಎಲ್ಲರೂ ಇದ್ದಾರೆ ಅಂತ. ಅದು ಇವಾಗ ಇಲ್ಲ, ಬಿಗ್ ಬಾಸ್ ಮುಗ್ದಿದಲ್ವ, ಅದೇನು ಕಂಟಿನ್ಯೂ ಇರುತ್ತೆ ಅಂತಲ್ಲ ನಾ ಹೇಳ್ತಾ ಇರೋದು ಅಂತ. ಆ ಥರ ಒಂದು ಮನೆ ಫೀಲ್ ಕೊಡ್ತಾ ಇರೋ ಶೋ ಅಲ್ಲಿ ಗಿಲ್ಲಿ, ರಕ್ಷಿತಾ, ರಘು ಅವರೆಲ್ಲ ನಾರ್ಮಲಾಗಿ ಒಂದು ಮನೆ ಒಳಗಿರೋ ವ್ಯಕ್ತಿಗಳ ಥರನೇ ಇದ್ರು ಅವರು. ಆ್ಯಕ್ಟಿಂಗ್ ಏನು ಮಾಡ್ತಾ ಇರಲಿಲ್ಲ, ಆ್ಯಕ್ಟಿಂಗ್ ಅಂತಲ್ಲ, ಒಂಥರ ನಾರ್ಮಲಾಗಿ ಅವ್ರ ಮನೆ ಒಳಗೆ ಹೇಗೆ ಇರ್ತೀವೋ ನಾವು ಆ ಥರನೇ ಇರ್ತಿದ್ರು ಅವರು. ಅದರಿಂದ ಗಿಲ್ಲಿ ಬಟ್ಟೆ ಬಗ್ಗೆ ಎಲ್ಲ ಗಮನ ಕೊಟ್ಟಿಲ್ಲ ಅನಿಸುತ್ತೆ. ನಿನ್ನೆ ಇಂಟರ್ವ್ಯೂಯಲ್ಲಿ ನೋಡಿದೆ, ರಕ್ಷಿತಾ ಇಂಟರ್ವ್ಯೂಯಲ್ಲಿ ಕೂಡ ರಕ್ಷಿತಾ ಹೇಳಿರೋ ಮಾತು ಕೂಡ ಅದೇ. ಈಗ ನಾವೆಲ್ಲೋ ಹೊರಗಡೆ ಹೋಗಿರ್ತೀವಿ, ಹೊಸ ಹೊಸ ಬಟ್ಟೆ ಏನೋ ಹಾಕ್ಕೊಂಡು ಹೊರಗಡೆ ಹೋಗಿರ್ತೀವಿ, ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ಹೊರಗಡೆ ಹೋಗಿರ್ತೀವಿ. ಮನೆಗೆ ಬಂದ ತಕ್ಷಣ ಏನು ಮಾಡ್ತೀವಿ, ಸಾಫ್ಟಾಗಿರೋ ಬಟ್ಟೆಗಳನ್ನ ಹಾಕೋಬೇಕು, ಮಾಮೂಲು ಸೀರೆ ಉಡಬೇಕು ಅಂತ ಅನಿಸುತ್ತಲ್ವ, ಪ್ರತಿ ಪ್ರತಿಯೊಬ್ಬರಿಗೂ ಅನಿಸುತ್ತೆ. ಇವಾಗ ಬಿಗ್ ಬಾಸ್ ನೂರು ದಿವಸ ನೂರು ದಿವಸನೂ ಮೇಕಪ್ ಮಾಡ್ಕೊಂಡು ಒಳಗಡೆ ಇರಬೇಕಂದ್ರೆ ಕಷ್ಟನೇ ಅಲ್ವಾ, ಎಲ್ರಿಗೂ ಆಗಲ್ಲ ಅದು. ಗಿಲ್ಲಿ ಮನೆ ಅಂದ್ಕೊಂಡ್ಬಿಟ್ಟು ಹೇಗಿರ್ಬೇಕು ಹಾಗಿದ್ದ ಮನೆಯೊಳಗೆ. ಅದೇ ಹೇಳ್ತಿದ್ದೀನಲ್ಲ ನಾನು, ಗಿಲ್ಲಿ ನ್ಯಾಚುರಲ್ ಆಗಿ ಈರಾಗಿದ್ದಕ್ಕೆ ಗೆದ್ದಿದ್ದೇನ ಅಂತ ಅನಿಸ್ತಾ ಇದೆ. ನ್ಯಾಚುರಲ್ ಆಗಿ ಅವರಿಬ್ರು, ರಕ್ಷಿತಾನೂ ಅಷ್ಟೇ ಗಿಲ್ಲಿನೂ ಅಷ್ಟೇ.
ಮನೆ ಅಂದ್ಕೊಂಡು ಆ ಬಿಗ್ ಬಾಸ್ ಮನೆ ಅನ್ಕೊ ಮನೇನ ಮನೆಯೇ ಥರನೇ ಅಂದ್ಕೊಂಡ್ಬಿಟ್ಟು ಇದ್ದಾರೆ ಇದ್ದಿದ್ದು. ಅದರಿಂದ ಜನಕ್ಕೆ ಇಷ್ಟ ಆಗಿದೆ, ಅವರಿಬ್ಬರು ವಿನ್ನರು ರನ್ನರ್ ಆಗಿದ್ದಾರೆ ಅಲ್ವಾ? ನಿಜ, ಈ ಸಲದ ಬಿಗ್ ಬಾಸ್ ಒಂಥರ ಚೆನ್ನಾಗಿದೆ, ಇದು ಎಂಟರ್ಟೈನ್ಮೆಂಟ್ ಶೋ ಚೆನ್ನಾಗಿದೆ. ಎಂಟರ್ಟೈನ್ ಮಾಡೋಕ್ಕೇನು ಮೇಕಪ್ಪು ಎಲ್ಲ ಮಾಡ್ಕೊಂಡೇ ಮಾಡಬೇಕು ಅಂತಿಲ್ಲ, ತನ್ನದೇ ಶೈಲಿಯಲ್ಲಿ ಜನರನ್ನ ಎಂಟರ್ಟೈನ್ ಮಾಡಿ ಗಿಲ್ ಗಿಲ್ಲಿ ಗೆದ್ದಿದ್ದಾನೆ. ಇದನ್ನು ಇವಾಗ ಕೂತ್ಕೊಂಡ್ಬಿಟ್ಟು ಇಂಟರ್ವ್ಯೂಗಳಲ್ಲಿ ಹೇಗೆ ಮಾತಾಡ್ ಬಟ್ಟೆಗೆ ಹೋಲಿಸ್ತಾ ಇದ್ದಾರೆ, ಮತ್ತೆ ಅಲ್ಲಿಗೆ ಬಂದಿದ್ದಾರೆ ಬುಡಕ್ಕೆ. ಹಳ್ಳಿಯಿಂದ ಬಂದಿರೋರು ಇಬ್ಬರೂ ಯೂಟ್ಯೂಬರ್ಸ್, ಮತ್ತು ನ್ಯಾಚುರಲ್ ಆಗಿ ಹಳ್ಳಿ ಕತೆಗಳನ್ನು ತೋರಿಸಿ, ಹಳ್ಳಿಗಳಲ್ಲಿ ನಡೆಯೋ ವಿನೋದಾತ್ಮಕ ಸನ್ನಿವೇಶಗಳನ್ನು ತೋರಿಸಿ ಗಿಲ್ಲಿಯವರು ಯೂಟ್ಯೂಬಲ್ಲಿ ತೋರಿಸಿ, ಅಲ್ಲಿಂದ ನಾನು ಇದನ್ನು ನಿನ್ನೆ ವಿಡಿಯೋನೆಲ್ಲ ಸ್ವಲ್ಪ ನೋಡಿ ಇದನ್ನು ಮಾತಾಡ್ತಾ ಇದ್ದೀನಿ. ಗಿಲ್ಲಿ ವಿಡಿಯೋ ನಂಗೆ ಮುಂಚೆ ಗೊತ್ತಿರಲಿಲ್ಲ ಗಿಲ್ಲಿ ಯೂಟ್ಯೂಬರ್ಸ್ ಅಂತ. Rakshita ವಿಡಿಯೋ ಕೂಡ ನಾನು ಇವಾಗ ಇವಾಗ ನೋಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಅವರಿಬ್ಬರು ಏನು ಮಾಡಿದ್ದಾರೆ ಅಂದರೆ ಹಳ್ಳಿಗಳಲ್ಲಿ ಏನು ನಡೀತೋ ಆ ಥರ ಅದನ್ನು ನ್ಯಾಚುರಲ್ ಆಗಿ ತೋರಿಸಿದ್ದಾರೆ ಯೂಟ್ಯೂಬಲ್ಲಿ. ಅದಕ್ಕೆ ಅವರಿಬ್ಬರು ಆ ಮಟ್ಟದಲ್ಲಿ ಇದ್ದಾರೆ ಇವತ್ತು. ನಮ್ಮ ಹಳ್ಳಿಗಳಲ್ಲಿ ಅದೇ ನೋಡಿ, ಬಟ್ಟೆ ಬಟ್ಟೆ ಹಾಕ್ಕೊಂಡ್ಬಿಟ್ಟು ಶೋ ಮಾಡ್ಕೊಂಡ್ಬಿಟ್ಟು ವೀಡಿಯೋ ಮಾಡಬೇಕು ಅನ್ನೋ ರೂಲ್ಸ್ ಏನಿಲ್ಲ ಅಲ್ವಾ? ನ್ಯಾಚುರಲ್ ಆಗಿ ಏನು ನಡೀತೋ ಅದನ್ನು ತೋರಿಸಿದ್ದಾರೆ ಪ್ರಪಂಚಕ್ಕೆ. ಅದರಿಂದ ಅವ್ರು ಇವತ್ತು ಗಿ ಬಿಗ್ ಬಾಸ್ ಮನೇಲಿ ಅವರಿಬ್ಬರು ಇದ್ದಾರೆ ಅಂದರೆ ಖುಷಿ ಆಗ್ತಾ ಇದೆ. ಈ ವಿ ಪ್ರತಿಯೊಬ್ಬರೂ ಒಂದೊಂದು ಪಾಯಿಂಟ್ಗಳನ್ನು ಹಾಕ್ತಾ ಇರ್ತಾರಲ್ವ, ಅವ್ರಿಗೆ ತೋಚಿ ಅಂದರೆ ರಿವ್ಯೂ ಅಲ್ಲಿ ಬಿಗ್ ಬಾಸ್ ಮುಗ್ದಿದಲ್ವಾ, ಇಷ್ಟಪಡ್ತಾ ಇದ್ದಾರೆ ಅಂಥ ಪ್ರತಿಭೆಗಳು ಇನ್ನೂ ಬರಲಿ ಬಿಗ್ ಬಾಸಿಗೆ ಅಂತಲ್ಲ ನಾ ಹೇಳ್ತಾ ಇರೋದು, ಮಾಮೂಲಾಗಿ ಬರಲಿ, ಹೊರಗಡೆ ಬರೋಕ್ಕೆ ಪ್ರೋತ್ಸಾಹ ನೀಡಿ ಅಷ್ಟೇ. ಈ ಥರ ಕೂತ್ಕೊಂಡ್ಬಿಟ್ಟು ವೇದಿಕೆಯಲ್ಲಿ ಗೆದ್ದವ್ರ ಬಗ್ಗೆ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅನಿಸುತ್ತೆ ನಿಮಗೆ? ಸರಿ ಅನಿಸುತ್ತಾ ಇದು? ಅದರಿಂದ ಗೆದ್ದ ಇದರಿಂದ ಗೆದ್ದ ಅಂತ. ಸಿನಿಮಾಕ್ಕೆ ಬೇಕು ಆಯಾ ಆಯಾ ಒಂದು ಪಾತ್ರಗಳಿಗೆ ತಕ್ಕ ಹಾಗೆ ಡ್ರೆಸ್ ಹಾಕ್ಬೋದು. ಆದರೆ ಬಿಗ್ ಬಾಸ್ ಒಂದು ಮನೆ ಅಂತ ಆದಾಗ ನ್ಯಾಚುರಲ್. ಬಿಗ್ ಬಾಸ್ ಕೆಲವೊಂದು ಸಲ ಬಿಗ್ ಬಾಸೇ ಹೇಳ್ತಾರಲ್ವ, ಮನೆ ಹೊರಗಡೆಯಿಂದ ಬಟ್ಟೆ ಕಳಿಸಿ ಈ ಥರ ರೆಡಿಯಾಗಿ ಅಂತ ಹೇಳ್ತಾರಲ್ಲ, ಅವಾಗ ರೆಡಿ ಆಗಿದಾನಲ್ಲ ಗಿಲ್ಲಿ, ಅಂದರೆ ಜನ ಅವಾಗ ಓಟ್ ಹಾಕಲ್ವಾ? ನ್ಯಾಚುರಲ್ ಆಗಿ ಯೋಚನೆ ಮಾಡಿ ಆಡ್ತಾ ಇರೋ ಗೆದ್ದಿರೋರ ಬಗ್ಗೆ ಈ ಥರ ಒಂದು ವ್ಯಕ್ತಿ ಬಂದು ಹೊರಗಡೆ ಬಂದ ಮೇಲೆ ಈ ಥರ ಹೇಳ್ತಾ ಇದ್ದಾರೆ ಅಂದರೆ, ಗಿಲ್ಲಿ ಬಟ್ಟೆ ನೋಡು ಓಟ್ ಹಾಕಿದ್ದಾರೆ ಜನ ಅಂದರೆ ಅಷ್ಟೋ ಅಷ್ಟೊಂದು ಜನರನ್ನ ಇದು ಮಾಡ್ದಂಗೆ ಅಲ್ವಾ? ನೋಡಿ, ಯಾರೋ ಯಾರೋ ಒಬ್ಬರು ನ ನವೀನ್ ರೈ ಅಂತನ ಯಾರೋ ಒಬ್ಬರು ಬಿಗ್ ಬಾ ಇದ್ರ ಇದರೊಳಗಡೆ ಹಾಕಿದ್ದಾರೆ. ಜನ ಎಷ್ಟು ಇಷ್ಟಪಟ್ಟು ಹಾಕ್ತಾರೆ ನೋಡಿ, ಜನರ ಮಾತಿಗೂ ಬೆಲೆ ಕೊಡಬೇಕಲ್ವಾ ಜನ. ಯಾರೋ ಒಬ್ಬರು ನವೀನ್ ರೈ ಅಂತನ ಒಬ್ಬರು ಹಾಕಿದ್ದಾರೆ, ಎಷ್ಟು ನೀಟಾಗಿ ಹಾಕಿದ್ದಾರೆ, ನಂಗೆ ಇಷ್ಟ ಆಯಿತು. ನಮ್ಮ ಟಗರು ಪುಟ್ಟಿ ಪಟಾಕಿ ಪೋರಿ ರಕ್ಷಿತಾ ಶೆಟ್ಟಿ ತಾನು ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟ ಕೂಡಲೇ ಮಾಡಿದ ಪ್ರತಿಜ್ಞೆಯನ್ನು ಶಿರಸಾ ಪಾಲಿಸಿ ಎಲ್ಲ ಸ್ಪರ್ಧಿಗಳನ್ನು ಮನೆಯಿಂದ ಹೊರಗ ಹೊರಕಳಿಸಿದ ಧೀಮಂತ ವ್ಯಕ್ತಿತ್ವದ ಒಂಟಿ ಹೆಣ್ಣು ಹುಲಿ. ಬಿಗ್ ಬಾಸ್ ಮನೆಯೊಳಗಿದ್ದ ಅಷ್ಟೂ ಜನ ಕಂಟೆಸ್ಟೆಂಟ್ಸ್ ಒಂದಲ್ಲ ಒಂದು ಸೀರಿಯಲ್, ರಿಯಾಲಿಟಿ ಶೋ, ಸಿನಿಮಾ, ಸಂಘ ಸಂಸ್ಥೆ, ಕನ್ನಡ ಪರ ಸಂಘಟನೆ ಹೀಗೆ ಯಾವುದೋ ಒಂದು ಬ್ಯಾಕ್ಗ್ರೌಂಡ್ ಹೊಂದಿದ್ದರು. ಈ ಸಿಂಗಲ್ ಸಿಂಹಿಣಿ ಮುನ್ ಈ ಸಿಂಗಲ್ ಸಿಂಹಿಣಿ ಮುಂದೆ ಮಂಡಿಯೂರಿ ಬಿಗ್ ಬಾಸ್ ಮನೆಯಿಂದ ಅನುತ್ತೀರ್ಣರಾಗಿ ಹೊರಬಂದರೂ ತಾನು ಮಾತ್ರ ಯಾವುದೇ ಭಯ ಆತಂಕವಿಲ್ಲದೆ ಎಲ್ಲವನ್ನೂ ಎದುರಿಸಿ ಸಂಭಾಳಿಸಿ ಕೊನೆಗೆ ತಾನು ಫೇವರೇಟ್ ಕಂಟೆಸ್ಟೆಂಟ್ಸ್ ಗಿಲ್ಲಿ ಜೊತೆ ತನ್ನ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ, ತನ್ನ ಫೇವರೇಟ್ ಕಂಟೆಸ್ಟೆಂಟ್ಸ್ ಗಿಲ್ಲಿ ಜೊತೆ ಕಿಚ್ಚ ಸುದೀಪ್ ಎಡಗೈ ಹಿಡಿದುಕೊಳ್ಳುವ ಸೌಭಾಗ್ಯದೊಂದಿಗೆ ಎರಡನೇ ಸ್ಥಾನದೊಂದಿಗೆ ರನ್ನರಪ್ ಆಗಿ ವಿಜಯ ವಿಜೇತೆಯಾಗಿ ಹೊರಹೊಮ್ಮಿ ಆಡಿಕೊಂಡವರ ಬಾಯಿಗೆ ಬೀಗ ಹಾಕಿದ ಗಟ್ಟಿಗಿತ್ತಿ ನಮ್ಮ ತುಳುನಾಡಿನ ಹೆಮ್ಮೆಯ ಕುವರಿ ರಕ್ಷಿತಾ ಶೆಟ್ಟಿಗೆ ಶತಕೋಟಿ ಅಭಿನಂದನೆಗಳು. ನಿಜವಾಗ್ಲೂ ನಿಮ್ಮ ನಿನಗೆ ಪ್ರತಿ ಸಾರಿ ಓಟು ಹಾಕಿದ್ದು ವ್ಯರ್ಥ ಆಗಿಲ್ಲ ಅಂತ ಬರೆದಿದ್ದಾರೆ. ಈ ಥರ ಜನ ಗಿಲ್ಲಿ ಕೂಡ ಅದೇ ಥರ ಹಾಕಿರ್ತಾರಲ್ಲ ಓಟು, ಅದೆಲ್ಲ ನಿಜ ಅಲ್ವಾ, ಸುಳ್ಳೇನಿಲ್ಲ ಅಲ್ವಾ ಅದರೊಳಗಡೆ? ಈಗ ಅವ್ರು ಓಟ್ ಹಾಕಿದವ್ರು ಹೇಳಿರೋ ಮಾತು ಸುಳ್ಳೇನಿಲ್ಲ ಅಲ್ವಾ? ಗಿಲ್ಲಿಗೆ ಓಟ್ ಹಾಕಿದವರು ಅಷ್ಟೇ. ಗಿಲ್ಲಿನ ಗಿಲ್ಲಿದು ಒಂದು ಕಂಟೆಂಟ್ ತೆಗೆದಿಟ್ಕೊಂಡಿದ್ದೆ ನಾನು, ಅದೆಲ್ಲ ಹೋಯ್ತು, ನಂಗೆ ಅದು ಸಿಕ್ಕಿಲ್ಲ. ಗಿಲ್ಲಿ ಬಗ್ಗೆನೂ ಚೆನ್ನಾಗಿ ಬರೆದಿದ್ದಾರೆ, ಅದು ಪೇಪರ್ ಒಳಗೆ ಬರೆದಿದ್ದಾರೆ ಆರ್ಟಿಕಲ್, ಚೆನ್ನಾಗಿತ್ತು. ಆ ಕಟ್ ತೆಗೆದಿಟ್ಕೊಂಡಿದ್ದೆ, ಎಲ್ಲೋಯ್ತೋ ಗೊತ್ತಿಲ್ಲ. ಸಪೋರ್ಟ್ ಮಾಡಿ ಅಂಥ ಪ್ರತಿಭೆಗಳು ನಮ್ಮ ಮಕ್ಕಳಲ್ವಾ, ಮಕ್ಕಳೇ ಅಲ್ವಾ ಎಲ್ಲರೂ. ಅಲ್ಲೇನು ಯಾರು ಎಲ್ಲ ಸಾಧನೆ ಮಾಡಿ ಒಳಗೆ ಹೋದವ್ರು ಯಾರೂ ಇಲ್ಲ, ಒಬ್ಬರು ಇಬ್ಬರು ಇದ್ದಾರೆ. ಅವ್ರು ಮಾತಾಡಿರೋ ರೀತಿಗಳು ಗೊತ್ತಾಯ್ತಲ್ಲ, ನೋಡ್ತಾ ಇದ್ದೀವಲ್ಲ. ಈಗ ಅವರೇ ಬಂದು ಹೊರಗಡೆ, ಇಲ್ಲೇನೋ ಹೊರಗಡೆ ಸಾಧನೆ ಮಾಡಿ ಒಳಗಡೆ ಹೋದವರು ಅಲ್ಲಿ ಗೆಲುವು ಸಿಕ್ಕಿಲ್ಲ ಅಂತ ಆದ ತಕ್ಷಣ ಹೊರಗಡೆ ಬಂದು ಮಾತಾಡಿರೋ ವಿಚಾರನ ಇವತ್ತು ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇರೋದು. ಏನನ್ಸುತ್ತೆ ನಿಮಗೆ?
ಒಳ್ಳೆ ವಿಚಾರಗಳನ್ನು ತಗೊಳ್ಳೋಣ ನಾವು. ನಾವೇನು ಬಿಗ್ ಬಾಸ್ ಮನೆ ಒಳಗಡೆ ಹೋಗಲ್ಲ, ಆದರೆ ಮಕ್ಕಳು ಯಾರು ಹೋಗ್ತಾ ಇದ್ದರೆ ಅವರಿಗೆ ಒಂದು ಪ್ರೋತ್ಸಾಹ ನೀಡೋದು ದೊಡ್ಡವರಾಗಿ ನಮ್ಮ ಬಾಧ್ಯತೆ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ವ. ಎಷ್ಟೋ ಜನ ಪ್ರತಿಭೆಗಳು, ಹಳ್ಳಿ ಪ್ರತಿಭೆಗಳು ಹೇಳ್ತೀವಲ್ಲ ನಾವು, ಎಷ್ಟು ಜನ ಇದ್ದಾರೋ. ಸಣ್ಣ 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 ಮಕ್ಕಳು ಕೂಡ ಎಷ್ಟು ಇದಿರುತ್ತೆ ಆಲೋಚನೆಗಳು, ಮಾತುಗಳು, ಅವ್ರು ಆಡೋ ಮಾತುಗಳು, ಅದು ಯಾರು ಹೇಳ್ಕೊಟ್ಟು ಬಂದಿರಲ್ಲ. ಇವಾಗ ಇನ್ನು ಗಿಲ್ಲಿ, ನಾನು ರಕ್ಷಿತಾ ಬಗ್ಗೆನೇ ಜಾಸ್ತಿ ಮಾತಾಡ್ತೀನಿ ಅನ್ಕೋಬೇಡಿ. ಗಿಲ್ಲಿ ಇನ್ನೂ ಇಂಟರ್ವ್ಯೂ ಎಲ್ಲೂ ಮಾತಾಡಿಲ್ಲ, ಏನೂ ಇಲ್ಲ, ನಾರ್ಮಲಾಗೇ ಇದ್ದಾನೆ, ಗೆದ್ದಿದ್ದೀನಿ ನಾನು ಅಂತ ಮಾ ತನ್ನ ವಿಜಯೋತ್ಸವನ ಆಚರಿಸ್ಕೊತಾ ಇದ್ದಾನೆ. ಆದರೆ ರಕ್ಷಿತಾನ ನಿನ್ನೆ ತುಂಬ ಜನ ಚಾನಲ್ ಅವರು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಅಲ್ಲಿ ರಕ್ಷಿತಾ ಇಂಟರ್ವ್ಯೂಲ್ಲಿ ಮಾತಾಡೋದು ನೋಡಿದ್ರೆ ನಿಮಗೆಲ್ಲ ಅದು ಸಿಕ್ಕಿದ್ರೆ ನೋಡಿ, ಅದು ನನಗೆ ಹೇಳೋಕ್ಕೂ ಬರಲ್ಲ, ಅಷ್ಟು ಮನತುಂಬಿ ಬರುತ್ತೆ ಅವಳು ಮಾತಾಡೋ ವಿಧಾನ. ಹೇಗೆ ಬಿಗ್ ಬಾಸ್ ಮನೇಲಿ ಅವಳ ವಿಡಿಯೋಗಳಲ್ಲಿ ಅವಳು ಹೇಗಿದ್ದಾಳೋ ಅದೇ ಥರ ಇದ್ದಾಳೆ. ರಕ್ಷಿತಾನಿಗೆ ಡ್ರಾಮಾ ಅದು ಇದು ಅಂತೆಲ್ಲ ಜನ ಮಾತಾಡ್ತಾರಲ್ವ, ಕೆಲವರು ಕೆಲವರು ಮಾತಾಡ್ತಾರಷ್ಟೇ, ಜಾಸ್ತಿ ಪರ್ಸೆಂಟ್ ಇಲ್ಲ. ಎಲ್ಲರೂ ರಕ್ಷಿತನ ರನ್ನರ್ ಅಪ್ ಅಂತಲ್ಲ, ವಿನ್ನರ್ ಆಗ್ಬೋದು ಅಂದ್ಕೊಂಡಿದ್ರು, ಆದರೆ ರನ್ನರ್ ಆಗಿದಾರಲ್ಲ, ಎಲ್ಲರೂ ಒಪ್ಕೊಂಡಿದ್ದಾರೆ, ಗಿಲ್ಲಿನೇ ಒಪ್ಕೊಂಡಿದ್ದಾರೆ, ಎಲ್ಲರೂ ಒಪ್ಕೊಂಡಿದ್ದಾರಪ್ಪ ರಕ್ಷಿತನ. ರಕ್ಷಿತಾಗೆ ಮೈನಸ್ ಪಾಯಿಂಟ್ಗಳು ಕಡಿಮೆನೆ ನಿಜವಾಗ್ಲೂ ಹೇಳಬೇಕು ಅಂದರೆ. ನಿನ್ನೆ ಇಂಟರ್ವ್ಯೂ ಅಲ್ಲಿ ನೋಡ್ತಾ ಇದ್ರೆ ಅಷ್ಟು ಅಷ್ಟು ಚೆನ್ನಾಗಿದೆ ಒಂದೊಂದು ಇಂಟರ್ವ್ಯೂ, ಅವಳು ಮಾತಾಡೋ ವಿಧಾನ, ಅಷ್ಟು ಧೈರ್ಯ ಬೇಕಲ್ವಾ ಅವಳಿಗೆ. ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು, ಅಷ್ಟು ಒಂದು ಸ್ಪಿರಿಟ್ ಬೇಕಲ್ವಾ ನಮಗೆ. ಒಂದು ಹತ್ತು ನಿಮಿಷ ಮಾತಾಡಿದ ತಕ್ಷಣವೇ ಸಾಕು ಅಂತ ಅನಿಸುತ್ತೆ. ಆದರೆ ಎಷ್ಟು ಇಂಟರ್ವ್ಯೂ ಕೊಟ್ಟಿದ್ದಾರೋ ಗೊತ್ತಿಲ್ಲ ನಿನ್ನೆ ಮೊನ್ನೆ ಎಲ್ಲ, ಎಲ್ಲೂ ಒಂದು ಕಡೆ ಕೂಡ ಒಬ್ಬರನ್ನ ಕೆಳಗೆ ಹಾಕೋದಾಗಲಿ ಒಬ್ಬರನ್ನ ಮೇಲಿಡೋದಾಗಲಿ ಆ ಥರ ಮಾಡೇ ಇಲ್ಲ ಅವಳು. ಬಿಗ್ ಬಾಸ್ ಮನೆ ಒಳಗಡೆ ಹೇಗಿದ್ದಾರೋ ಅದೇ ಥರನೇ ಇಂಟರ್ವ್ಯೂಗಳು ಕೂಡ ಇದ್ದಾವೆ. ಕೆಲವೊಬ್ಬರು ಇಂಟರ್ವ್ಯೂಗಳಲ್ಲಿ ಏನೇನೋ ಮಾತಾಡಿ ಕಳ್ಕೊತಾ ಇದ್ದಾರಲ್ವ ಅವರ ಒಂದು ವ್ಯಕ್ತಿತ್ವನ. ಆದರೆ ರಕ್ಷಿತಾ ಇಂಟರ್ವ್ಯೂಗಳು ನಿನ್ನೆ ನಾನು ನೋಡಿರೋ ಪ್ರಕಾರ ಇಂಟರ್ವ್ಯೂಗಳಲ್ಲಿ ಎಲ್ಲೂ ತನ್ನ ವ್ಯಕ್ತಿತ್ವನ ಒಂದು ಚೂರು ಬಿಟ್ಕೊಟ್ಟಿಲ್ಲ. ಹೆಮ್ ಅವಳು ಏನೋ ನಾನು ರನ್ನರಪ್ಪರ್ ಆಗಿದ್ದೀನಿ ಅಂತ ಬಂದು ಗತ್ತಲ್ಲಿ ಕೂತ್ಕೊಂತಾರೆ ಕೆಲವರು, ಅಂಥದ್ದು ಏನೂ ಇಲ್ಲ ಗೊತ್ತಾ. ಎಷ್ಟು ಎಷ್ಟು ನ್ಯಾಚುರಲ್ ಆಗಿದ್ದಾಳೆ. ಒಂದೇ ಒಂದು ಮಾತು ಹೇಳಿದ್ಲು ಇಷ್ಟಕ್ಕೆ ಮುಂಚೆ ಒಬ್ಬ ರನ್ನರಪ್ ಕೂಡ ಹೇಳಿದ್ರು, ತಾನು ನಾನು ಮಾಡಿರೋ ಕೆಲಸಕ್ಕೆ ನಾನು ಹೋಗ್ತೀನಿ ಮುಂದೆ ಅಂತ. ಇವಾಗ ನಿನ್ನೆ ಸಿನಿಮಾ ಎಲ್ಲರೂ ಸಿನಿಮಾದಲ್ಲಿ ಆಫರ್ ಬಂದರೆ ಹೋಗ್ತೀರಾ, ಹಂಗೆ ಬಂದ್ರೆ ಹೋಗ್ತೀರಾ, ಹಿಂಗೆ ಬಂದ್ರೆ ಹೋಗ್ತೀರಾ ಅಂತೆಲ್ಲ ಕೇಳ್ತಾರಲ್ವ ಮಾಮೂಲಾಗಿ ಟಿ ವಿ ಚಾನಲ್ ಅವರು ಇಲ್ಲದೆ ಇರೋದು ಇದ್ದಿದ್ದೆಲ್ಲ ಕೇಳ್ತಾರಲ್ವ. ರಕ್ಷಿತಾ ಒಂದೇ ಮಾತು ಹೇಳಿದ್ರು, ನಾನು ನನ್ನ ಬುಡಕ್ಕೆ ಹೋಗ್ತೀನಿ ಅಂತ, ನನಗೆ ಅದೇ ಇಷ್ಟ, ನಾನು ನನ್ನ ಬುಡಕ್ಕೆ ಹೋಗ್ತೀನಿ ಅಂದರೆ ಅವಳ ವಿಡಿಯೋ ಯೂಟ್ಯೂಬಲ್ಲಿ ಮಾಡೋ ವಿಡಿಯೋ ಬಿಡೋಕ್ಕೆ ಅದೇ ಇದಕ್ಕೆ ಹೋಗ್ತೀನಿ ನಾನು, ಅದನ್ನೇ ಮಾಡ್ತೀನಿ. ಒಂದು ವೇಳೆ ಬೇರೆ ಅವಕಾಶಗಳು ಬಂದರೆ ಕರೆದ್ರೆ ಅದು ಬೇರೆ, ಆದರೆ ನಾನು ನನ್ನ ಬಂದಿರೋ ಹೇಳ್ತಾರಲ್ಲ ಯಾವಾಗಲೂ ನಾವು ಬಂದಿರೋ ಜಾಗನ ಮರಿಬಾರ್ದು ಅಂತ, ಆ ಥರ ಖುಷಿ ಆಗುತ್ತೆ ನೋಡಿದ್ರೆ. ಇನ್ನು ಧನುಷ್ ಅವರ ಇಂಟರ್ವ್ಯೂನು ನೋಡಿದೆ. ಧನುಷ್ ಅವ್ರು ಯಾವ ಥರ ಮನೆ ಒಳಗಿದ್ರು ಅದೇ ಥರ ಇಂಟರ್ವ್ಯೂ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅದು. ಅವ್ರ ನೇಚರ್ ಅದು. ಒಂದು ವೇಳೆ ಫಸ್ಟ್ ಬಿಗ್ ಬಾಸ್ ಇತ್ತಲ್ಲ ಆ ಥರ ಆದರೆ ಧನುಷ್ ಅವ್ರು ಗೆಲ್ತಿದ್ರೇನೋ ಬಿಗ್ ಬಾಸನ್ನು. ಇದೆಲ್ಲ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಬಂದಿದೆ. ವ್ಯಕ್ತಿತ್ವದ ಆಟದಿಂದ ಎಂಟರ್ಟೈನ್ಮೆಂಟ್ ಶೋ ಆಗಿದಲ್ವ, ಹಾಕಿದ್ದಾರೆ ಬಿಗ್ ಬಾಸ್ ಇದರೊಳಗಡೆ ಎಂಟರ್ಟೈ ಇದು ಎಂಟರ್ಟೈನ್ಮೆಂಟ್ ಶೋ ಅಂತಲೂ ಹಾಕಿದ್ದಾರೆ. ಅದರಿಂದ ನಾವು ಒಪ್ಕೋಬೇಕಷ್ಟೇ. ಆದರೆ ಗಿಲ್ಲಿ ಅದಕ್ಕೆ ನ್ಯಾಯ ಕೊಟ್ಟಿದ್ದಾರೆ. ಗಿಲ್ಲಿ ಗೆಲುವಿಗೆ ನ್ಯಾಯನೂ ಇದೆ, ರನ್ನರ್ ಅಪ್ ಆಗಿ ರಕ್ಷಿತಾಗೂ ನ್ಯಾಯ ಇದೆ. ಇರಲಿ, ರಕ್ಷಿತಾಗಿ ಇನ್ನೂ ಮುಂದೆ ಇನ್ನೂ ಅದಕ್ಕಿಂತ ಹೆಚ್ಚು ಜವಾಬ್ದಾರಿನೂ ಇದೆ, ಪ್ಲಸ್ ಅವಕಾಶಗಳು ಬೇಕಾದಷ್ಟು ಬರುತ್ತೆ. ರಕ್ಷಿತಾ ಉಪಯೋಗ ಮಾಡ್ಕೋ, ಚೆನ್ನಾಗಿರು. ಗಿಲ್ಲಿನೂ ಅಷ್ಟೇ ಚೆನ್ನಾಗಿರಿ. ಗೆಲುವು ಬಂದ ಮೇಲೆ ಅದನ್ನು ಸಂಭ್ರಮಿಸಿದ ನಂತರ ನಿಮಗೆ ಜವಾಬ್ದಾರಿಗಳು ಜಾಸ್ತಿ ಇರುತ್ತಲ್ವ, ಯಾವ ಮಾರ್ಗ ನೀವು ಎಣಿಸ್ಕೋತೀರಿ ಅಂತ. ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಮನೆ ಇಂಟರ್ವ್ಯೂ ಮಾತು ಆಡಬೇಕು ಅಂತ ಅನ್ನಿಸ್ತು ನನಗೆ ಇಂಟರ್ವ್ಯೂ ನೋಡಿದ್ಮೇಲೆ. ಯಾ ಯಾಕೆ ಈ ಥರ ಬಿಗ್ ಬಾಸ್ ಮನೆ ಒಳಗಡೆ ನೂರು ಹನ್ ನೂರ ಹನ್ನೆರಡು ದಿವಸ ಇದ್ಬಿಟ್ಟು ಹೊರಗಡೆ ಬಂದು ಈ ಥರ ಮಾತಾಡೋದು, ಒಬ್ರು ಗೆದ್ದ ಮೇಲೆ ಅವ್ರ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಈ ಥರ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನನಗೆ ಈ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ. ಇನ್ನೂ ಹೊಸ ಹೊಸ ಇಂಥ ವಿಚಾರಗಳೊಂದಿಗೆ ಬರ್ತೀನಿ. ನಮಸ್ಕಾರ.